ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಕೇರಳ ಮೂಲ ಮೂಲದವರು ಅವರು, ತಲೆಸರಿ ಅಂತ ಒಂದು ಹೋಟೆಲ್. ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ.
ಸರ್ ಸರ್ ಅವರು ವೆಂಕಟೇಶು, ಅಕ್ಷಯ್ ಅವರು ಹತ್ತು ಹದಿನೈದು ಜನ ಬಂದು ನನ್ನ ಮರ್ಡರ್ ಮಾಡಿ ನೋಡಿದ್ದು, ಕೈಯೆಲ್ಲ ಕೈಯೆಲ್ಲ ಹೊಡೆತಾಗಿದ್ದು, ಅವರು ಮರ್ಡರ್ ಮಾಡೋಕ್ಕೂ ಟ್ರೈ ಮಾಡಿದ್ದು, ಕೈಯೆಲ್ಲ ಹೊಡೆತಾಗಿತ್ತು.
ಏನಾಯ್ತು ಸಮಸ್ಯೆ? ವಾಯ್ಸ್ ಬರಲ್ಲ ಅದು.
ಆಮೇಲೆ ತುಂಬ ಗಲಾಟೆ ಆಯಿತು ಸರ್. ನೈಟಲ್ಲಿ ಒನ್ ಅವರು ಒನ್ ಅವರು ಅಲ್ಲಿಂದು ತುಂಬ ಗಲಾಟೆ ಮಾಡಿ ಹೋಗಿದ್ದು ಸರ್ ಅವರು.
ಆಮೇಲೆ ಮೊದ್ಲೇನಾದ್ರೂ ಸಮಸ್ಯೆ ಮಾಡಿದ್ರ ಅವರು?
ಮೊದಲು ಅವರು ಎಣ್ಣೆ ಹಾಕಿ ನನ್ನ ಗಾಡಿಯೆಲ್ಲ ಅಲ್ಲಿ ಬಂದು ನನ್ನ ನೋಡಿದ್ದು, ಅವರು ಬಂದು ನನ್ನ ಗಲಾಟೆ ಮಾಡಿದ್ದು, ಅವರು ನಾಲ್ಕು ಜನ ನನ್ನ ಹೊಡೆದಾಗಿದ್ದು ಸರ್. ಆಮೇಲೆ ಎರಡು ವರ್ಷ ಮುಂದೆ ಇದೇ ಥರ ಮಾಡಿದ್ದು ಅವರು. ಅವರು ಅಕ್ಷಯ್ ಒಂದು ಮೂರು ನಾಲ್ಕು ಸಾರಿ ಇದೇ ಥರ ಮಾಡಿದ್ದು ಸರ್ ಅವರು.
ಕಂಪ್ಲೇಂಟ್ ಆಗಿತ್ತು ಅದು.
ಹಾಂ, ಕೊತ್ತನೂರು ಸ್ಟೇಷನಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು ಇದೇ ಇದೇ ನನ್ನ ಎಲ್ಲಿ ನೋಡಿದಂದ್ರೆ ಇದೇ ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ ಹತ್ರ ಬಂದು ಗಲಾಟೆ ಮಾಡಿದವರು.
ನೋಡಿ, ಇವತ್ತೊಂದು ಎರಡು ವರ್ಷದಿಂದ ಅಂತ ದೊಡ್ಡ ಸಮಸ್ಯೆಗಳಾದ್ರೂ ಕಂಪ್ಲೇಂಟ್ ಆದ್ರೂ ಕೂಡ ಆ ಪುಡಿ ರೌಡಿ ಮತ್ತು ಪುಂಡರಿಗೆ ಒಂದು ಯಾವುದೇ ರೀತಿ ಭಯ ಇಲ್ಲ ಇವತ್ತು. ಹಾಗಾಗಿ ಏನಾಗ್ತದೆ ಅಂದ್ರೆ, ಮಾಡಿದ್ ಮಾಡ್ಕೊಳ್ಳಿ, ಏನ್ ಮಾಡ್ತೀವಿ ಮಾಡ್ಕೋ ಅನ್ನೋಂತ ಪರಿಸ್ಥಿತಿ ಒಂದ್ ಮನಸ್ಥಿತಿಲಿ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಹೇಳೋದಿದ್ದೇನೆ, ಪ್ರತಿ ಒಂದು ಒಂದು ವ್ಯಾಪಾರಸ್ಥರ ಹಿಂದೆ ಒಂದು ಒಕ್ಕೂಟ ಇರಬೇಕು, ಅವ್ರದಂತ ಒಂದು ಬಲ ಇರಬೇಕು. ಆವಾಗ ಏನಾಗುತ್ತೆ, ನಿಮ್ಗೆ ಏನೇ ಸಮಸ್ಯೆಗಳಾದ್ರೂ ಹೇಳ್ಕೊಳ್ಬಹುದು, ನಿಮ್ ಹಿಂದೆ ನಾವು ಒಕ್ಕೂಟ ಇರ್ಬೋದು, ಪ್ರತಿಯೊಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷ ಒಂದ್ ಎರಡು ಮಾತಾಡ್ಬೇಕು.
ಇವತ್ತು ಏನು ಆರ್ ಟಿ ನಗರದಲ್ಲಿ ಆದ ಘಟನೆ ನೋಡಿದ್ರೆ ತುಂಬಾ ರೋಮಾಂಚಕತೆ. ಯಾಕೆಂದ್ರೆ ಆ ಬೇಕರಿ ಫುಲ್ ಪುಡಿ ಮಾಡಿ, ನಾ ಸಾಧಾರಣ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಐದು ಗಂಟೆ ಸಂತೋಷ ಅಲ್ವಾ, ಪ್ರಕಾಶ್ ಅನ್ನುವರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಮರ್ಡರ್ ಆಗುವಂತ ಪರಿಸ್ಥಿತಿ.
ಪ್ರಕಾಶ್ ಪ್ರಕಾಶ್ ಅವರು
ಇಮಿಡಿಯೇಟ್ಲಿ ಆರ್ ಟಿ ನಗರ ಸ್ಟೇಷನ್ ಅಲ್ಲಿ ಆಕ್ಷನ್ ತಗೊಂಡ್ಬಿಟ್ಟು Chittaranjan sir inspector full support ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆ ವ್ಯಕ್ತಿಯ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ಪ್ರೆಸೆಂಟ್ ಟೀಮ್ ಅನ್ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಅರೆಸ್ಟಿಗೆ ಇದು ಮಾಡಿದ್ದಾರೆ. ಹಾಗೆ ಅದೇ ತಕ್ಷಣ ಇಲ್ಲಿ ಎಣ್ಣೂರು ಕ್ರಾಸ್ ಗೆದ್ದಲಹಳ್ಳಿ ಹತ್ರ ತಲಸಿರಿ ಅನ್ನೋ ಹೋಟೆಲ್, ಆ ಹೋಟೆಲ್ ಓನರ್ ಮಾಲೀಕರಿಗೆ ನಿನ್ನೆ ರಾತ್ರಿ ಹನ್ನೊಂದುವರೆಗೆ ಬಂದು ಒಂದಿಷ್ಟು ಪುಡಿ ರೌಡಿಗಳು ಬಂದು ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ. ಇಮಿಡಿಯೇಟ್ಲಿ ನಮ್ಮ ಹತ್ರ ನ್ಯೂಸ್ ಬಂದ ತಕ್ಷಣನೇ ಸರ್ ಬನ್ನಿ ಸರ್ ಅಂತ ಕೇಳಿದಾಗ ಇಮಿಡಿಯೇಟ್ಲಿ ಆಯ್ತು ನಾವು ಬರ್ತೇವೆ ಅಂತ ಇಮಿಡಿಯೇಟ್ಲಿ ಸ್ಪಾಟಿಗೆ ಬಂದ್ವಿ. ಹೋಟ್ಲಲ್ಲೂ ಕೂಡ ಬಾಟ್ಲಿ, ಬರ್ಣಿ ಮತ್ತು ಇದು ಯಾವುದು ಪಾಟ್ಸು ಮತ್ತು ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ಗೆ ಬಂದಿವೆ. ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎಫ್ I R ಮಾಡ್ತೀನಿ, ಅವನ್ನ ಅರೆಸ್ಟ್ ಮಾಡಿ ಅಂತ ಹೇಳಿಕೆ ಸಬ್ ಇನ್ಸ್ಪೆಕ್ಟರ್ ಇಮಿಡಿಯೇಟ್ಲಿ ಅದರ ಬಗ್ಗೆ ಇದು ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಇಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ನಾನು ಹೇಳುದು ಒಂದೇ, ನಮ್ಮ ಒಕ್ಕೂಟದ ವತಿಯಿಂದ ಯಾರಿಗೆ ಸಣ್ಣ ಉದ್ಯಮದಾರರಿಗೆ ಯಾರಿಗೆ ಒಂದು ಅನ್ಯಾಯ ಆದ್ರೂ ಕೂಡ ನಾವು ನಿಮ್ಮ ಮುಂದೆ ಇದ್ದೇವೆ.
ಬರುತ್ತೆ. ಏನಂತ ಹೇಳಿದ್ರೆ, ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು ಹೋಟ್ಲ್ ಇಟ್ಕೊಂಡು ಅಂತ ಒಂದು ಹೋಟೆಲ್, ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ.
ಸರ್ ಸರ್ ಅವರು ವೆಂಕಟೇಶು, ಅಕ್ಷಯ್ ಅವರು ಹತ್ತು ಹದಿನೈದು ಜನ ಬಂದು ನನ್ನ ಮರ್ಡರ್ ಮಾಡಿ ನೋಡಿದ್ದು, ಕೈಯೆಲ್ಲ ಕೈಯೆಲ್ಲ ಹೊಡೆತಾಗಿದ್ದು, ಅವರು ಮರ್ಡರ್ ಮಾಡೋಕ್ಕೂ ಟ್ರೈ ಮಾಡಿದ್ದು, ಕೈಯೆಲ್ಲ ಹೊಡೆತಾಗಿತ್ತು.
ಏನಾಯ್ತು ಸಮಸ್ಯೆ? ವಾಯ್ಸ್ ಬರಲ್ಲ
ಆಮೇಲೆ ತುಂಬ ಗಲಾಟೆ ಆಯಿತು ಸರ್. ನೈಟಲ್ಲಿ ಒನ್ ಅವರು ಒನ್ ಅವರು ಅಲ್ಲಿಂದು ತುಂಬ ಗಲಾಟೆ ಮಾಡಿ ಹೋಗಿದ್ದು ಸರ್ ಅವರು. ಮೊದಲು ಎಣ್ಣೆ ಹಾಕಿ ನನ್ನ ಗಾಡಿಯೆಲ್ಲ ಅಲ್ಲಿ ಬಂದು ನನ್ನ ನೋಡಿದ್ದು, ಅವರು ಬಂದು ನಾನು ಅವರು ನಾಲ್ಕು ಜನ ಅಲ್ಲಿ ಅವರು ನಾಲ್ಕು ಜನ ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು ಇದೆ ಇದೆ ನನ್ನ ಎಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ ಹತ್ರ ಬಂದು ಗಲಾಟೆ ಮಾಡಿದವರು.
ನೋಡಿ. ಇವತ್ತೊಂದು ಎರಡು ವರ್ಷದಿಂದ ಅಂತ ದೊಡ್ಡ ಸಮಸ್ಯೆಗಳಾದ್ರೂ, ಕಂಪ್ಲೇಂಟ್ ಆದ್ರೂ ಕೂಡ ಆ ಪುಡಿ ರೌಡಿ ಮತ್ತು ಪುಂಡರಿಗೆ ಪುಡಿ ರೌಡಿ ಮತ್ತು ಪುಂಡರಿಗೆ ಮಾಡ್ಕೋ ಅನ್ನೋಂಥ ಪರಿಸ್ಥಿತಿ ಒಂದ್ ಮನಸ್ಥಿತಿಲಿ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಹೇಳೋದಿದ್ದೇನೆ, ಪ್ರತಿ ಒಂದು ಒಂದು ವ್ಯಾಪಾರಸ್ಥರ ಹಿಂದೆ ಒಂದು ಒಕ್ಕೂಟ ಇರಬೇಕು. ಅವ್ರದ
ಫುಲ್ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆ ವ್ಯಕ್ತಿಯ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ಪ್ರೆಸೆಂಟ್ ಟೀಮನ್ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎಫ್ಐಆರ್ ಮಾಡ್ತೇನೆ, ಅವನ್ನ ಅರೆಸ್ಟ್ ಮಾಡಿ ಅಂತ ಹೇಳಿಕೆ ಸಬ್ ಇನ್ಸ್ಪೆಕ್ಟರ್. ಯಾರಿಗೆ ಒಂದು ಅನ್ಯಾಯ ಆದ್ರೂ ಕೂಡ ನಾವು ನಿಮ್ಮ ಮುಂದೆ ಇದ್ದೇವೆ.
ಬರುತ್ತೆ. ಏನಂತ ಹೇಳಿದ್ರೆ, ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು
ನೈಟಲ್ಲಿ ಒನ್ ಅವರು ಒನ್ ಅವರು ಅಲ್ಲಿಂದು ತುಂಬ ಗಲಾಟೆ ಮಾಡಿ ಹೋಗಿದ್ದು ಸರ್ ಅವರು. ಎಲ್ಲ ಹಾಕಿ ಬಿಟ್ಟುದು. ಅವನು ಇದೆ ಇದೆ ನನ್ನ ಎಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ
ಮಾಡ್ಕೋ ಅನ್ನೋಂಥ ಪರಿಸ್ಥಿತಿ ಒಂದ್ ಮನಸ್ಥಿತಿಲಿ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಹೇಳೋದಿದ್ದೇನೆ, ಪ್ರತಿ ಒಂದು ಒಂದು ವ್ಯಾಪಾರಸ್ಥರ ಹಿಂದೆ ಒಂದು ಒಕ್ಕೂಟ ಇರಬೇಕು. ಅವ್ರದ
ನಗರದಲ್ಲಿ ಆದ ಘಟನೆ ನೋಡಿದ್ರೆ ತುಂಬಾ ರೋಮಾಂಚಕತೆ. ಯಾಕೆಂದ್ರೆ ಆ ಬೇಕರಿ ಫುಲ್ ಪುಡಿ ಮಾಡಿ ನಾವು ಸಾಧಾರಣ ಬೆಳಿಗ್ಗೆ ಅರೆಸ್ಟಿಗೆ ಇದು ಮಾಡಿದ್ದಾರೆ. ಹಾಗೆ ಅದೇ ತಕ್ಷಣ ಇಲ್ಲಿ ಎಣ್ಣೂರು ಕ್ರಾಸ್ ಗೆದ್ದಲಹಳ್ಳಿ ಹತ್ರ ತಲಸಿರಿ ಪಾಟ್ಸು ಮತ್ತು ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ ಬಂದೇವೆ. ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ನಿಮ್ಮ ಮುಂದೆ ಇದ್ದೇವೆ.
ಬರುತ್ತೆ. ಏನಂತ ಹೇಳಿದ್ರೆ, ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಕೇರಳ ಬರಲ್ಲ.
ಕೈಯೆಲ್ಲ ಹೊಡೆತಾಗಿದ್ದು, ಅವರು ಮರ್ಡರ್ ಮಾಡೋಕ್ಕೂ ಟ್ರೈ ಮಾಡಿದ್ದು, ಕೈಯೆಲ್ಲ ಹೊಡೆತಾಗಿತ್ತು. ಆಮೇಲೆ ತುಂಬ ಗಲಾಟೆ ಆಯಿತು ಸರ್. ನೈಟಲ್ಲಿ ನನ್ನ ಗಾಡಿಯೆಲ್ಲ ಅಲ್ಲಿ ಬಂದು ನನ್ನ ನೋಡಿದ್ದು, ಅವರು ಬಂದು ನನ್ನ ಗಲಾಟೆ ಮಾಡಿದ್ದು, ಅವರು ನಾಲ್ಕು ಜನ ನನ್ನ ಹೊಡೆದಾಗಿದ್ದು ಸರ್. ಆಮೇಲೆ ಎರಡು ವರ್ಷ ಮುಂದೆ ಅಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು ಇದೆ ಇದೆ ನನ್ನ ಎಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದು
ಯಾವುದೇ ರೀತಿ ಭಯ ಇಲ್ಲ ಇವತ್ತು. ಹಾಗಾಗಿ ಏನಾಗ್ತಾ ಇದೆ ಅಂದ್ರೆ, ಮಾಡಿದ್ ಮಾಡ್ಕೊಳ್ಳಿ, ಏನ್ ಮಾಡ್ತೀವಿ ಮಾಡ್ಕೋ ಅನ್ನೋ ಪರಿಸ್ಥಿತಿ ಒಂದ್ ಮನಸ್ಥಿತಿಲಿ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ಒಕ್ಕೂಟ ಇರ್ಬೋದು, ಪ್ರತಿಯೊಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷ ಒಂದ್ ಎರಡು ಮಾತಾಡ್ಬೇಕು.
ಇವತ್ತು ಏನು ಆರ್ ಟಿ ನಗರದಲ್ಲಿ ಆದ ಘಟನೆ ನೋಡಿ ಆದ್ರೂ ಮರ್ಡರ್ ಆಗುವಂತ ಪರಿಸ್ಥಿತಿ. ಇಮಿಡಿಯೇಟ್ಲಿ ಆರ್ ಟಿ ನಗರ ಸ್ಟೇಷನ್ ಅಲ್ಲಿ ಆಕ್ಷನ್ ತಗೊಂಡ್ಬಿಟ್ಟು Chittaranjan sir inspector full support ಮಾಡಿದ್ದಾರೆ. ಹೋಟೆಲ್, ಆ ಹೋಟೆಲ್ ಓನರ್ ಮಾಲೀಕರಿಗೆ ನಿನ್ನೆ ರಾತ್ರಿ ಹನ್ನೊಂದುವರೆಗೆ ಬಂದು ಒಂದಿಷ್ಟು ಪುಡಿ ರೌಡಿಗಳು ಬಂದು ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ. ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ ಬಂದಿವೆ. ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎಫ್ I R ಮಾಡ್ತೀನಿ, ಅವನ್ನ ಅರೆಸ್ಟ್ ಮಾಡಿ ಅಂತ.
ಮೂಲದವ್ರವರು ತಲೆ ಸರಿ ಅಂತ ಒಂದು ಹೋಟೆಲ್, ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ, ಏನಾಯ್ತು ಸಮಸ್ಯೆ.
ಸರ್ ಸರ್ ಅವರು ವೆಂಕಟೇಶು, ಅಕ್ಷಯ್.
ಆಮೇಲೆ ಮೊದ್ಲೇನಾದ್ರೂ ಅವ್ರು ಸಮಸ್ಯೆ ಮಾಡಿದ್ರು ಅವರು?
ಮೊದಲು ಅವರು ಎಣ್ಣೆ ಹಾಕಿ ನನ್ನ ಗಾಡಿಯೆಲ್ಲ ಅಲ್ಲಿ ಬಂದು ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ ಹತ್ರ ಬಂದು ಗಲಾಟೆ ಮಾಡಿದವರು.
ನೋಡಿ, ಇವತ್ತೊಂದ್ ಎರಡು ವರ್ಷದಿಂದ ಅಂತ ಮಾತಾಡ್ಬೇಕು.
ಇವತ್ತು ಏನು ಆರ್ ಟಿ ನಗರದಲ್ಲಿ ಆದ ಘಟನೆ ನೋಡಿದ್ರೆ ತುಂಬಾ ರೋಮಾಂಚಕರಂತೆ. ಯಾಕೆಂದ್ರೆ ಆ ಬೇಕರಿ ಈಗ ಪ್ರೆಸೆಂಟ್ ಟೀಮ್ ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಹಾಗೆ ಅದೇ ತಕ್ಷಣ ಇಲ್ಲಿ ಹೆಣ್ಣೂರು ಕ್ರಾಸ್ ಅಂತ ಕೇಳಿದಾಗ ಇಮಿಡಿಯೇಟ್ಲಿ ಆಯ್ತು ನಾವು ಬರ್ತೇವೆ ಅಂತ ಇಮಿಡಿಯೇಟ್ಲಿ ಸ್ಪಾಟಿಗೆ ಬಂದ್ವಿ. ಹೋಟ್ಲಲ್ಲೂ ಕೂಡ ಬಾಟ್ಲಿ ಬರ್ಣಿ ಮತ್ತು ಇದು ಯಾವುದು ಸ್ಪಾಟ್ಸು
ಬರುತ್ತೆ ಏನಂತ ಹೇಳಿದ್ರೆ, ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಕೇರಳ ಮೂಲದವ್ರವರು ತಲೆ ಸರಿ ಅಂತ ಒಂದು
ಮರ್ಡರ್ ಮಾಡೋಕ್ಕೂ ಟ್ರೈ ಮಾಡಿದ್ದು, ಕೈಯೆಲ್ಲ ಹೊಡೆತಾಗಿತ್ತು. ಆಮೇಲೆ ತುಂಬ ಗಲಾಟೆ ಆಯಿತು ಸರ್. ನೈಟಲ್ಲಿ ಒನ್ ಅವರು ಒನ್ ಅವರು ಅಲ್ಲಿಂದು ನಾಲ್ಕು ಸಾರಿ ಇದೇ ಥರ ಮಾಡಿದ್ದು ಸರ್ ಅವರು.
ಕಂಪ್ಲೇಂಟ್ ಆಗಿತ್ತು ಅದು.
ಹಾಂ, ಕೊತ್ತನೂರು ಸ್ಟೇಷನಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು
ಮಾಡ್ಕೋ ಅನ್ನೋ ಪರಿಸ್ಥಿತಿ ಒಂದ್ ಮನಸ್ಥಿತಿಲಿ ಅವ್ರು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಹೇಳೋದಿದ್ದೇನೆ, ಪ್ರತಿ ಒಂದು ಒಂದು ವ್ಯಾಪಾರಸ್ಥರ ಹಿಂದೆ ಒಂದು ಒಕ್ಕೂಟ ಇರಬೇಕು.
ತುಂಬಾ ರೋಮಾಂಚಕರಂತೆ. ಯಾಕೆಂದ್ರೆ ಆ ಬೇಕರಿ ಫುಲ್ ಪುಡಿ ಮಾಡಿ ನಾವು ಸಾಧಾರಣ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಐದು ಗಂಟೆ ತಕ್ಷಣ ಇಲ್ಲಿ ಹೆಣ್ಣೂರು ಕ್ರಾಸ್ ಗೆದ್ದಲಹಳ್ಳಿ ಹತ್ರ ತಲಸಿರಿ ಅನ್ನೋ ಹೋಟೆಲ್, ಆ ಹೋಟೆಲ್ ಓನರ್ ಮಾಲೀಕರಿಗೆ ಇಲ್ಲಿ ಹೆಣ್ಣೂರು ಸ್ಟೇಷನ್ ಬಂದಿವೆ. ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎಫ್ I R ಮಾಡ್ತೀನಿ, ಅವನ್ನ ಅರೆಸ್ಟ್ ಮಾಡಿ ಅಂತ.
ಮೈನ್ ರೋಡ್ ಅಲ್ಲಿ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಕೇರಳ ಮೂಲದವ್ರವರು ತಲೆ ಸರಿ ಅಂತ ಒಂದು ಹೋಟೆಲ್, ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ.
ನೈಟಲ್ಲಿ ಒನ್ ಅವರು ಒನ್ ಅವರು ಅಲ್ಲಿ ತುಂಬ ಗಲಾಟೆ ಮಾಡಿ ಹೋಗಿದ್ದು ಸರ್ ಅವರು. ಅವನು ಇದೇ ಇದೆ ನನ್ನ ಎಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ ಹತ್ರ ಬಂದು ಗಲಾಟೆ ಮಾಡಿದವರು.
ಬಲ ಇರಬೇಕು. ಆವಾಗ ಏನಾಗುತ್ತೆ, ನಿಮ್ಗೆ ಏನೇ ಸಮಸ್ಯೆಗಳಾದ್ರೂ ಹೇಳ್ಕೊಳ್ಬಹುದು, ನಿಮ್ ಹಿಂದೆ ನಾವು ಒಕ್ಕೂಟ ಇರ್ಬೋದು, ಪ್ರತಿಯೊಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳಿ.
ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಮರ್ಡರ್ ಆಗುವಂತ ಪರಿಸ್ಥಿತಿ.
ಇಮಿಡಿಯೇಟ್ಲಿ ಆರ್ ಟಿ ನಗರ ಸ್ಟೇಷನ್ ಅಲ್ಲಿ ಆಕ್ಷನ್ ತಗೊಂಡ್ಬಿಟ್ಟು Chittaranjan sir inspector full support ಬಂದು ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ. ಇಮಿಡಿಯೇಟ್ಲಿ ನಮ್ಮ ಹತ್ರ ನ್ಯೂಸ್ ಬಂದ ತಕ್ಷಣನೇ ಸರ್ ಬನ್ನಿ ಸರ್ ಅಂತ ಕೇಳಿದಾಗ ಇಮಿಡಿಯೇಟ್ಲಿ ಆಯ್ತು ನಾವು ಬರ್ತೇವೆ ಅಂತ ಇಮಿಡಿಯೇಟ್ಲಿ ಸ್ಪಾಟಿಗೆ ಮಾಡ್ತಾರೆ. ನಾನು ಹೇಳುದು ಒಂದೇ, ನಮ್ಮ ಒಕ್ಕೂಟದ ವತಿಯಿಂದ ಯಾರಿಗೆ ಸಣ್ಣ ಉದ್ಯಮದಾರರಿಗೆ ಯಾರಿಗೆ ಒಂದು ಅನ್ಯಾಯ ಆದ್ರೂ ಕೂಡ ನಾವು
ಒನ್ ಅವರು ಒನ್ ಅವರು ಅಲ್ಲಿಂದು ತುಂಬ ಗಲಾಟೆ ಮಾಡಿ ಹೋಗಿದ್ದು ಸರ್ ಅವರು.
ಆಮೇಲೆ ಮೊದಲು ಕಂಪ್ಲೇಂಟ್ ಆಗಿತ್ತು ಅದು.
ಹಾಂ, ಕೊತ್ತನೂರು ಸ್ಟೇಷನಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು ಇದೇ ಇದೇ ನನ್ನ ಬಂದು ಗಲಾಟೆ ಮಾಡಿದವರು
ನೋಡಿ, ಇವತ್ತೊಂದು ಎರಡು ವರ್ಷದಿಂದ ಅಂತ ದೊಡ್ಡ ಸಮಸ್ಯೆಗಳಾದ್ರೂ ಕಂಪ್ಲೇಂಟ್ ಆದ್ರೂ ಕೂಡ ಆ ಪುಡಿ ರೌಡಿ ಮತ್ತು ಪುಂಡರಿಗೆ ಒಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷ ಒಂದ್ ಎರಡು ಮಾತಾಡ್ಬೇಕು ಮಾತಾಡ್ಬೇಕು.
ಇವತ್ತು ಏನು ಆರ್ ಟಿ ನಗರದಲ್ಲಿ ಆದ ಘಟನೆ ನೋಡಿದ್ರೆ, ಇವತ್ತು ಏನು ಆರ್ ಟಿ ನಗರದಲ್ಲಿ ಆದ ಘಟನೆ ನೋಡಿದ್ರೆ ಆ ವ್ಯಕ್ತಿಯ ಆ ವ್ಯಕ್ತಿಯ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ಪ್ರೆಸೆಂಟ್ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ಪ್ರೆಸೆಂಟ್ ಟೀಮನ್ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಟೀಮನ್ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಅರೆಸ್ಟಿಗೆ ಇದು ಮಾಡಿದ್ದಾರೆ. ಒಂದಿಷ್ಟು ಪುಡಿ ರೌಡಿಗಳು ಬಂದು ಅರೆಸ್ಟಿಗೆ ಇದು ಮಾಡಿದ್ದಾರೆ. ಒಂದಿಷ್ಟು ಪುಡಿ ರೌಡಿಗಳು ಬಂದು ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ. ಇದು ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ. ಇಮಿಡಿಯೇಟ್ಲಿ ನಮ್ಮ ಹತ್ರ ನ್ಯೂಸ್ ಬಂದ ತಕ್ಷಣನೇ ಸರ್ ಬನ್ನಿ ಸರ್, ಇಮಿಡಿಯೇಟ್ಲಿ ನಮ್ಮ ಹತ್ರ ನ್ಯೂಸ್ ಬಂದ ತಕ್ಷಣನೇ ಸರ್ ಬನ್ನಿ ಸರ್ ಅಂತ ಕೇಳಿದಾಗ ಇಮಿಡಿಯೇಟ್ಲಿ ಆಯ್ತು ಅಂತ ಕೇಳಿದಾಗ ಇಮಿಡಿಯೇಟ್ಲಿ ಆಯ್ತು ನಾವು ಬರ್ತೇವೆ
ಒಂದು ಜೀವನ ನಡೆಸ್ತಾ ಇದ್ದಾರೆ. ಕೇರಳ ಮೂಲ ಮೂಲದವ್ರವರು ತಲೆ ಸರಿ ಅಂತ ಒಂದು ಜೀವನ ನಡೆಸ್ತಾ ಇದ್ದಾರೆ.
ನಾವು ಬರ್ತೇವೆ.
ಕೇರಳ ಮೂಲ ಮೂಲದವ್ರವರು ತಲೆ ಸರಿ ಅಂತ ಒಂದು ಹೋಟೆಲ್, ಅವ್ರಿಗೆ ಒಂದು ಹೋಟೆಲ್ ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ. ಏನಾಯ್ತು ಸಮಸ್ಯೆ, ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ.
ಸರ್. ಅವರು ವೆಂಕಟ
ಏನಾಯ್ತು ಸಮಸ್ಯೆ?
ಸರ್ ಅವರು ವೆಂಕಟ ಹಾಂ ಕೊತ್ತ ಹಾಂ ಕೊತ್ತನೂರು ಸ್ಟೇಷನಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು.
ಲೇಟ್ ಆಗಿತ್ತು ಅದು, ಲೇಟ್ ಆಗಿತ್ತು ಅದು.
ಕೊತ್ತನೂರು ಸ್ಟೇಷನಲ್ಲಿ ಮುಂದೆ ಕಂಪ್ಲೇಂಟ್ ಮಾಡಿ ಅವರು ಅಲ್ಲಿ ವಾರ್ನಿಂಗ್ ಎಲ್ಲ ಹಾಕಿ ಬಿಟ್ಟುದು. ಅವನು ಇದೇ ಇದೆ ನನ್ನ ಎಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ
ನಾವು ಸಾಧಾರಣ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಐದು ಗಂಟೆ ಸಂತೋಷ ಅಲ್ವಾ? ಪ್ರಕಾಶ್ ಅನ್ನುವರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಮರ್ಡರ್ ಆಗುವಂತ ಹೋಟ್ಲಲ್ಲೂ ಕೂಡ ಬಾಟ್ಲಿ, ಬರ್ಣಿ ಮತ್ತು ಇದು ಯಾವುದು ಸ್ಪಾಟ್ಸು ಮತ್ತು ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಮಾಡಿದ್ದಾರೆ.
ಪ್ರಕಾಶ್ ಪ್ರಕಾಶ್ ಅವರು
ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ಗೆ ಬಂದು
ಸಮಸ್ಯೆ
ಸರ್. ಅವರು ವೆಂಕಟೇಶು, ಅಕ್ಷಯ್ ಅವರು ಹತ್ತು ಹದಿನೈದು ಜನ ಬಂದು ನನ್ನ ಮರ್ಡರ್ ಮಾಡಿ ನೋಡಿದ್ದು. ಕೈಯಲ್ಲಿ ನನ್ನ ಗಾಡಿಯೆಲ್ಲ ಅಲ್ಲಿ ಬಂದು ನನ್ನ ನೋಡಿದ್ದು. ಅವರು ಬಂದು ನನ್ನ ಗಲಾಟೆ ಮಾಡಿದ್ದು. ಅವರು ನಾಲ್ಕು ಜನ ನನ್ನ ಹೊಡೆದಾಗಿದ್ದು ಸರ್. ಆಮೇಲೆ ಎರಡು ವರ್ಷ.
ಇವತ್ತೊಂದು ಎರಡು ವರ್ಷದಿಂದ ಅಂತ ದೊಡ್ಡ ಸಮಸ್ಯೆಗಳಾದ್ರೂ ಕಂಪ್ಲೇಂಟ್ ಆದ್ರೂ ಕೂಡ ಆ ಪುಡಿ ರೌಡಿ ಮತ್ತು ಪುಂಡರಿಗೆ ಒಂದು ಯಾವುದೇ ರೀತಿ ಭಯ ಇಲ್ಲ ಇವತ್ತು. ಹಾಗಾಗಿ ಏನಾಗ್ತದೆ ಅಂದ್ರೆ ಅಂತ ಒಂದು ಬಲ ಇರಬೇಕು. ಆವಾಗ ಏನಾಗುತ್ತೆ, ನಿಮ್ಗೆ ಏನೇ ಸಮಸ್ಯೆಗಳಾದ್ರೂ ಹೇಳ್ಕೊಳ್ಬಹುದು, ನಿಮ್ ಹಿಂದೆ ನಾವು ಒಕ್ಕೂಟ ಇರ್ಬೋದು, ಪ್ರತಿಯೊಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ.
ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಐದು ಗಂಟೆ ಸಂತೋಷ ಅಲ್ವಾ? ಪ್ರಕಾಶ್ ಅನ್ನುವರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಮರ್ಡರ್ ಆಗುವಂತ ಪರಿಸ್ಥಿತಿ ಇತ್ತು.
ಪ್ರಕಾಶ್ ಪ್ರಕಾಶ್ ಅವರು.
ಕ್ರಾಸ್ ಗೆದ್ದಲಹಳ್ಳಿ ಹತ್ರ ತಲಸಿರಿ ಅನ್ನೋ ಹೋಟೆಲ್, ಆ ಹೋಟೆಲ್ನ ಓನರ್ ಮಾಲೀಕರಿಗೆ ನಿನ್ನೆ ರಾತ್ರಿ ಹನ್ನೊಂದುವರೆಗೆ ಬಂದು ಕೂಡ ಪುಡಿ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ ಬಂದಿವೆ. ಇಲ್ಲಿಯ ಇನ್ಸ್ಪೆಕ್ಟರ್ ಆದ ದೀಪಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎಫ್
ಮೂಲದವ್ರವರು ತಲೆ ಸರಿ ಅಂತ ಒಂದು ಹೋಟೆಲ್, ಅವ್ರಿಗೆ ಏನಾಗಿದೆ ಅಂತ ಅವ್ರ ಬಾಯಲ್ಲಿ ಇವತ್ತು ಕೇಳೋಣ, ಏನಾಯ್ತು ಸಮಸ್ಯೆ.
ಸರ್ ಸರ್ ಅವರು ವೆಂಕಟೇಶು, ಅಕ್ಷಯ್ ಅವರು.
ಆಮೇಲೆ ಮೊದ್ಲೇನಾದ್ರೂ ಅವ್ರು ಸಮಸ್ಯೆ ಮಾಡಿದ್ರು ಅವರು?
ಮೊದಲು ಅವರು ಎಣ್ಣೆ ಹಾಕಿ ಇಲ್ಲಿ ನೋಡಿದಂದ್ರೆ ಇದೆ ಗಲಾಟಕ್ಕೆ ಬಂದ ಬರ್ದ ಬರ್ತೀನಿ ಸರ್. ಅವರದ್ದು ಏನೋ ಫ್ಯಾಮಿಲಿ ಇಶ್ಯೂ ಇದು, ಅದಕ್ಕೆ ನನ್ನ ಹತ್ರ ಬಂದು ಗಲಾಟೆ ಮಾಡಿದವರು.
ನೋಡಿ, ಇವತ್ತು ನಿಮ್ಮ ಹಿಂದೆ ನಾವು ಒಕ್ಕೂಟ ಇರ್ಬೋದು, ಪ್ರತಿಯೊಂದು ಒಂದು ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷ ಒಂದ್ ಎರಡು ಮಾತಾಡ್ಬೇಕು.
ಇವತ್ತು ಏನು ಆಟೆ ನಗರದಲ್ಲಿ ಆದ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ಪ್ರೆಸೆಂಟ್ ಟೀಮ್ ಅನ್ನ ಆಯ್ಕೆ ಮಾಡಿ ಇಮಿಡಿಯೇಟ್ಲಿ ಅರೆಸ್ಟಿಗೆ ಇದು ಮಾಡಿದ್ದಾರೆ. ಹಾಗೆ ಅದೇ ತಕ್ಷಣ ಮತ್ತು ಇದು ಯಾವುದು ಸ್ಪಾಟ್ಸು ಮತ್ತು ಗ್ಲಾಸ್ ಎಲ್ಲವನ್ನು ಕೂಡ ಪುಡಿ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಹೆಣ್ಣೂರು ಸ್ಟೇಷನ್ ಬಂದಿವೆ. ಇಲ್ಲಿಯ ಇನ್ಸ್ಪೆಕ್ಟರ್
ಬರುತ್ತೆ ಏನಂತ ಹೇಳಿದ್ರೆ, ಇಲ್ಲಿ ಒಬ್ರು ಹೆಣ್ಣೂರ ಮೈನ್ ರೋಡ್ ಅಲ್ಲಿ ಒಂದು ಹೋಟೆಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ.
ಅವರು ಮರ್ಡರ್ ಮಾಡೋಕ್ಕೂ ಟ್ರೈ ಮಾಡಿದ್ದು, ಕೈಯೆಲ್ಲ ಹೊಡೆದಾಗಿತ್ತು. ಆಮೇಲೆ ತುಂಬ ಗಲಾಟೆ ಆಯಿತು ಸರ್. ನೈಟಲ್ಲಿ ಒನ್ ಅವರು ಗಾಡಿಯೆಲ್ಲ ಅಲ್ಲಿ ಬಂದು ನನ್ನ ನೋಡಿದ್ದು, ಅವರು ಬಂದು ನನ್ನ ಗಲಾಟೆ ಮಾಡಿದ್ದು, ಅವರು ನಾಲ್ಕು ಜನ ನನ್ನ ಹೊಡೆದಾಗಿದ್ದು ಸರ್. ಆಮೇಲೆ ಎರಡು ವರ್ಷ ಮುಂದೆ ಇದೇ ಥರ.
ಕಂಪ್ಲೇಂಟ್ ಆದ್ರೂ ಕೂಡ ಆ ಪುಡಿ ರೌಡಿ ಮತ್ತು ಪುಂಡರಿಗೆ ಒಂದು ಯಾವುದೇ ರೀತಿ ಭಯ ಇಲ್ಲ ಇವತ್ತು. ಹಾಗಾಗಿ ಏನಾಗ್ತಾ ಇದೆ ಅಂದ್ರೆ, ಮಾಡಿದ್ ಮಾಡ್ಕೊಳ್ಳಿ, ಏನ್ ಮಾಡ್ತೀವಿ ಮಾಡ್ಕೋ ಅನ್ನೋ.
ಆಕ್ಷನ್ ತಗೊಂಡ್ಬಿಟ್ಟು Chittaranjan sir inspector full support ಮಾಡಿದ್ದಾರೆ. ಇಮಿಡಿಯೇಟ್ಲಿ ಆ ವ್ಯಕ್ತಿಯ ಅರೆಸ್ಟಿಗಾಗಿ ಮೂರು ಟೀಮನ್ನೇ ಈಗ ನಿನ್ನೆ ರಾತ್ರಿ ಹನ್ನೊಂದು.